ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಏನು ಅಂತ ಸ್ಪೆಷಲ್ ಮಾಡಾಕತ್ತಿಲ್ಲ ರೀ. ಸ್ಪೆಷಲ್ ಸ್ಪೆಷಲ್ ಅಂತಂದ್ರೆ ಶ್ರೀಕೃಷ್ಣನ ಅವಲಕ್ಕಿ ಮಾಡಾಕತ್ತೀನಿ. ಸೊ ಏನಪ್ಪ ಅವಲಕ್ಕಿ ಒಳಗೆ ಸ್ಪೆಷಲ್ ಅಂತ ನಿಮಗೆ ಅನ್ನಿಸ್ಬೋದು. ನಾ ಈಗ ಏನು ತೋರ್ಸಕತ್ತೇನಲ್ಲ, ಇದು ವಿಜಯ್ ಅವಲಕ್ಕಿನ ಸ್ಪೆಷಲ್ ಇವತ್ತು. ಸೊ ಇದು ನೀವು ಎಲ್ಲರ ಲೋಕಲ್ ಮಾರ್ಟ್ ಒಳಗೆ ನೋಡಿದ್ರೆ ನನಗೊಂದು ಕಮೆಂಟ್ ಮಾಡಿರಿ. ಸೊ ನಾ ಇದನ್ನು ಫಸ್ಟ್ ಟೈಮ್ ತೊಗೊಂಡು ಬಂದೆ. ನಾ ಬೆಳವಡಿ ಲೋಕಲ್ ಮಾರ್ಟ್ ಒಳಗೆ ತೊಗೊಂಡು ಬಂದಿದ್ದೆ. ನನಗೆ ಇದನ್ನು ತೊಗೊಂಡು ಬಂದಾಗ ಅವಲಕ್ಕಿ ಮನ್ಯಾಗ ಇಲ್ಲ ಅಂತ ತೊಗೊಂಡು ಬಂದಿದ್ದಷ್ಟೇ, ಇದೇನೋ ಸ್ಪೆಷಲ್ ಐತಂತ ತಂದಿರಲಿಲ್ಲ. ತೊಗೊಂಡು ಬಂದೆ. ತೊಗೊಂಡು ಬಂದ್ಮೇಲೆ ನಾ ಮಾಡ್ಲಿಕ್ಕೆ ಹೋದ್ಮೇಲೆ ನನಗೆ ಎರಡು ಸರಿ ಏನಾತಂತಂದ್ರೆ ಅವಲಕ್ಕಿನ ಇದನ್ನು ಮಾಡೋಕೆ ಬರಲಿಲ್ಲ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೂರನೇ ಸರಿಗೆ ನಾ ಕರೆಕ್ಟ್ ಮಾಡೀನಿ, ಅದನ್ನು ನಾ ವಿಡಿಯೋ ಮಾಡೀನಿ, ನಿಮ್ಗೆ ತೋರ್ಸಕತ್ತೇನಿ. ಸೊ ಏನಪ್ಪ ನಾರ್ಮಲಾಗಿ ಅವಲಕ್ಕಿ ಹೆಂಗೆ ಮಾಡ್ತೀವಿ ಹಂಗೆ ಮೊದಲು ನೆನೆ ಇಟ್ಕೊ, ನೀವು ಮೊದಲು ಒಗ್ಗರ್ಣೆ ಕೊಡ್ತೀರಿ, ಆಮೇಲೆ ನೆನೆ ಇಟ್ಕೊಂಡು ಅವ್ನ ಸ್ವಚ್ಛ ತೊಳ್ಕೊಂಡು ಅವ್ನ ಏನು ಮಾಡ್ತೀರಿ, ನೀರೊಳಗಿಂದ ತೆಗೆದು ಒಗ್ಗರ್ಣೆಗೆ ಕೂಡಿಸ್ತೀರಿ. ಸ್ವಲ್ಪ ಇಲ್ಲಿ ಏನು ಮಾಡ್ಬೇಕಂದ್ರೆ ಈ ವಿಜಯ ಅವಲಕ್ಕಿ ನೀವು ತೊಗೊಂಡು ಬಂದಿದ್ರಿ ಅಂತಂದ್ರೆ ಮೊದಲು ಏನು ಮಾಡಿರಿ ಅಂತಂದ್ರೆ ಇವನ್ನ ನೆನೆ ಇಟ್ಕೋರಿ. ಸೊ ಯಾಕಪ್ಪ ಅಂತಂದ್ರೆ ಇವು ಜಲ್ದಿ ನೆನೆಯೋದಿಲ್ಲ ರೀ. ನನಗೆ ಎರಡು ಸರಿನೂ ಹಿಂಗಾಗಿ ಬೈಸ್ಕೊಂಡೇನ್ರಿ ನಮ್ಮ ಮನೆಯೊಳಗೆ ಮಾಡುವಾಗ. ಸೊ ಮೊದಲು ಹೆಂಗಪ್ಪ ಅಂದ್ರೆ ನೀವು ಇವತ್ತು ಉಳ್ಳಾಗಡ್ಡಿ ಹೆಚ್ಕೊತಿರ್ತಿರಲ್ಲ, ಅದಕ್ಕಿಂತ ಮುಂಚೆನ ಏನು ಮಾಡ್ಕೊಂಡ್ಬಿಡೋದಂದ್ರೆ ರೀ ನೆನೆ ಇಟ್ಕೊಂಡು ಬಿಡೋದ್ರಿ. ಸೊ ನೆನೆ ಇಟ್ಕೊಂಡು ಒಂದು ಎರಡು ಸರಿ ಹಿಂಗೆ ಹಿಚಿಕಿ ನೋಡ್ರಿ, ಗೊತ್ತಾಗ್ತೈತಿ, ಭಾಳ ಬಿರುಸಿರ್ತೈತಿ ಇದು, ಭಾಳ ತೆಳ್ಳಗಿರ್ತೈತಿ, ಉದ್ದಗಿರ್ತೈತಿ ಅವಲಕ್ಕಿ. ಸೊ ಇದನ್ನ ಏನು ಮಾಡ್ರಿ ಅಂತಂತಂದ್ರೆ ನೆನೆ ಇಟ್ಕೊಂಡು ಒಂದು ಸ್ವಲ್ಪ ಒಂದೆರಡು ಸರಿ ಹಿಚಿಕಿ ನೋಡ್ರಿ. ನೀವು ಹೆಚ್ಕೊಂಡು ಇಲ್ಲಿ ಪ್ರಿಪೇರ್ ಮಾಡೋ ತನಕ ಅಂದ್ರೆ ನೆನಿತಾವ್ರಿ ಅವು, ಅಷ್ಟು ಟೈಮ್ ಬೇಕು ನಿಮ್ಗೆ. ಸೊ ಅದಾದಮೇಲೆ ಒಂದು ಸರಿ ನೆನೆ ನೋಡ್ರಿ, ಎರಡು ಸರಿ ನೋಡ್ರಿ, ಅದು ನೆನೆದಿತ್ತು ಅಂದ್ರೆ ಮಾತ್ರ ಸ್ವಚ್ಛ ತೊಳೆದು ಅವನ್ನ ಏನು ಮಾಡ್ಕೋರಿ ಅಂದ್ರೆ ಒಂದು ಕಡೆ ತಕ್ಕೋರಿ. ಈ ಕಡೆ ಏನಪ್ಪ ಅಂದ್ರೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ನಿಂಬು ಹೆಚ್ಕೊಂಡು ನಾರ್ಮಲಾಗಿ ಒಂದು ಪಾತ್ರೆ ತೊಗೊಂಡು ಸಾಸ್ವೆ, ಜೀರ್ಗೆ, ಏನಪ್ಪ ಅವು ಶೇಂಗಾ ಕಾದೆಣ್ಣೆ ಒಳಗೆ ಹಾಕಿ ಅವು ಫ್ರೈ ಆದಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೋರಿ. ಅವು ಚೆಂದಾಗಿ ಎಣ್ಣೆ ಒಳಗೆ ಬಾಡಿದ್ವು ಅಂದ್ರೆ ಅದ್ರಾಗ ಅರಿಶಿನ, ಉಪ್ಪು, ಅದಾದಮೇಲೆ ಈ ಕರೆಕ್ಟಾಗಿ ಒಗ್ಗರ್ಣೆ ಆದಮೇಲೆ ನೋಡಿರಿ ಈ ಅವಲಕ್ಕಿ ಎಷ್ಟು ಉದುರು ಉದುರು ಐತಂತಂದ್ರೆ ನಿಮ್ಗೆ ಕಾಣಕತ್ತಿರ್ಬೇಕು. ಇದ್ರದ್ದೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ ಒಟ್ಟಾರೆ ಮಿಜ್ಜಿ ಆಗೋದಿಲ್ಲ ರೀ ಅವಲಕ್ಕಿ. ಅಂದ್ರೆ ಭಾಳ ನೆನೆದವಪ್ಪ ಒಮ್ಮೆ ಮೆತ್ತಗಾಗ್ಬಿಡ್ತಾವೇನೋ ಅನ್ನುವಂಗಿಲ್ಲ, ಮಸ್ತ್ ಉದುರು ಉದುರು ಇರ್ತಾವ, ಟೇಸ್ಟು ಹಂಗೆ ಇರ್ತೈತಿ. ಮತ್ತು ಭಾಳ ಎಣ್ಣೆ ತೊಗೊಳಂಗಿಲ್ಲ ರೀ ಇದು. ನೀವು ಎಷ್ಟು ಕಡಿಮೆ ಎಣ್ಣೆ ಹಾಕಿದ್ರೂ ಸಾಕು, ಅದಕ್ಕೆ ನಡಿತೈತಿ. ನಿಜವಾಗ್ಲೂ ಸ್ಪೆಷಲ್ ಅನ್ನಿಸ್ತು ನನಗೆ. ಟೇಸ್ಟು ಐತ್ರಿ, ಟೇಸ್ಟ್ ಬಾಯೊಳಗೆ ಅನ್ನದಂಗೆ ಐತ್ರಿ ಇದು. ಅಗದಿ ಉದುರು ಉದುರು ಅನ್ನ, ಮಸ್ತ್ ಮೆತ್ತಗನೂ ಆಗಿರ್ತೈತಿ, ಉದುರು ಇರ್ತೈತಿ. ಸೊ ಮೆತ್ತಗೆ ಅಂತಂದ್ರೆ ನೀವು ಹಿಚಿಕಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ ನೋಡಿರಿ. ಸೊ ಇದ್ರದ್ದು ಸ್ಪೆಷಾಲಿಟಿ. ಹಿಂಗಾಗಿ ನಾನು ಅವಲಕ್ಕಿ ವಿಡಿಯೋ ಮಾಡ್ಬೇಕಾತ. ಆ್ಯಕ್ಚುಲಿ ಅವಲಕ್ಕಿ ವಿಡಿಯೋ ಮಾಡುವಾಗ ನಮ್ಮ ಮನೆಯವ್ರು ಕೇಳಿದ್ರು ನನಗೆ, ಏನಪ್ಪ ಅವಲಕ್ಕಿದು ವಿಡಿಯೋ ಮಾಡಾಕತ್ತಿಯಲ್ಲ ಅಂತೇಳಿ. ನಾ ಅದನ್ನು ಹೇಳಿದೆ, ಇದು ವಿಜಯ್ ಅವಲಕ್ಕಿದ ಸ್ಪೆಷಲ್ ಐತಿ, ಅದಕ್ಕೆ ವಿಡಿಯೋ ಮಾಡಾತ್ತೀನಿ ಅಂತೇಳಿ. ಅಟ್ ಲಾಸ್ಟ್ ಒಗ್ಗರ್ಣೆ ಒಳಗೆ ಅವಲಕ್ಕಿ ಕೂಡ್ಸಿ ಒಂದು ಸ್ವಲ್ಪ ಬಿಸಿ ಮಾಡ್ಕೋರಿ. ಆಯ್ತು ರೀ, ಸಾಕು. ಬಿಸಿ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಗರ್ಮಾ ಗರಂ ಅವಲಕ್ಕಿ ಏನಪ್ಪ ಅಂದ್ರೆ ರೆಡಿ ಅದು. ನೋಡ್ರಿ ಹೆಂಗೆ ಉದುರೈತಿ. ನಾನು ಮಿನಿಮಮ್ ಅಂದರೂ ಒಂದು 5 ನಿಮಿಷ ನೆನೆ ಇಟ್ಟಿದ್ದೆ. ಸೊ ಭಾಳ ಮಸ್ತ್ ಆಗ್ತಾವ್ರಿ, ಟೇಸ್ಟಿ ಆಗ್ತಾವ. ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಎಲ್ಲ ಲೋಕಲ್ ಮಾರ್ಟ್ ಒಳಗೆ ಸಿಗ್ತಾವ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿರಿ. Thank you.